ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಹಿಂದನರಿಯದು ಮುಂದನೇನ ಬಲ್ಲುದೋ, ಉದಯ ಮುಖದಲ್ಲಿ ಹುಟ್ಟಿದ ಪ್ರಾಣಿಗಳು ಅಸ್ತಮಾನಕ್ಕಳಿದರಲ್ಲ, ಅಂದಂದಿನ ಘಟಜೀವಿಗಳು ಬಂದ ಬಟ್ಟೆಗೆ ಹೋದರಲ್ಲ, ಗುಹೇಶ್ವರ ಲಿಂಗವು ಆರಿಗೂ ಇಲ್ಲವಯ್ಯ. ಈ ವಚನದ ಸಾರ ಹೀಗಿದೆ. ನಾವು ಈವರೆಗೆ ಸಾಗಿಸಿಕೊಂಡು ಬಂದ ಸಾಂಸಾರಿಕ ಜೀವನವನ್ನು ಕ್ಷಣಿಕವೆಂದು ಅರಿಯದಿದ್ದರೆ ಮುಕ್ತಿಯ ಮಾರ್ಗವನ್ನು ಕಂಡುಕೊಳ್ಳಲಾರೆವು. ಸಂಸಾರವನ್ನೇ ನೆಚ್ಚಿದ ಜೀವಿಗಳು ದೇಹದೊಂದಿಗೆ ಹುಟ್ಟಿ ದೇಹದೊಂದಿಗೆ ಸಾಯುತ್ತಾರೆ. ದೇಹವನ್ನು ಪ್ರೀತಿಸುವ ಅವರು ಜನನ ಮರಣಗಳ ಚಕ್ರಕ್ಕೆ ಸಿಲುಕಿ ಸುತ್ತುತ್ತಾರೆ. ಇಂಥವರಿಗೆ ಗುಹೇಶ್ವರ ಲಿಂಗದ ಅರಿವು ಸಾಧ್ಯವಿಲ್ಲ ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಅನ್ಯರ ಅಪಸ್ವರಕ್ಕೆ ಆತ್ಮವಿಶ್ವಾಸ ಕಳೆದುಕೊಳ್ಳದೆ, ವಿಚಲಿತರಾಗದೆ ಸಾಧನಾಪಥದಲ್ಲಿ ಹೆಜ್ಜೆ ಹಾಕುವವರು ವಿಜಯಿಗಳಾಗುತ್ತಾರೆ. ಬೇರೆಯವರನ್ನು ಮೆಚ್ಚಿಸುವ ಭರದಲ್ಲಿ ನಿಮ್ಮ ನೆಮ್ಮದಿಯನ್ನು ಕಳೆದುಕೊಳ್ಳಬೇಡಿ. ಏಕೆಂದರೆ ಎಲ್ಲರನ್ನೂ ಮೆಚ್ಚಿಸುವ ಕಾರ್ಯ ಭಗವಂತನಿಂದಲೂ ಸಾಧ್ಯವಿಲ್ಲ. ಶರಣು ಶರಣಾರ್ಥಿಗಳು.